ಮತ್ತು ಕೋರ್ಟ್ ಕೂಡ ನಮಗೆ 3 ವರ್ಷಗಳ ಕಾಲ ನಿರಂತರವಾಗಿ ಪೂಜೆ ಮಾಡಲಿಕ್ಕೆ ಹೈಕೋರ್ಟ್ ಆದೇಶ ನೀಡಿದೆ. ಆದರೆ ವಕ್ಫ್ ಬೋರ್ಡ್ ನಮ್ಮನ್ನು ಅಲ್ಲಿ ಪೂಜೆಗೆ ಹೋಗದ ಹಾಗೆ ಪರ್ಮನೆಂಟ್ ಇಂಜಂಕ್ಷನ್ ಆರ್ಡರ್ ಕೊಟ್ಟಿದೆ, ನಿರ್ಬಂಧ ವಿಧಿಸಿದೆ. ಇದನ್ನು ಪ್ರಶ್ನಿಸಿ ಹೈಕೋರ್ಟ್ನಲ್ಲಿ ನಾವು ಅರ್ಜಿಯನ್ನು ಕೂಡ ಹಾಕಿದ್ದೀವಿ. ಸಿದ್ದರಾಮಯ್ಯ ಹಿರೇಮಠ ಅನ್ನುವರು ಕಳೆದ ವರ್ಷವೂ ಕೂಡ ಅರ್ಜಿ ಹಾಕಿ ಪೂಜೆಗೆ ಅವಕಾಶ ಪಡೆದಿದ್ದರು. ಈ ಬಾರಿ ಜಿಲ್ಲಾಧಿಕಾರಿಗಳಿಗೆ ಪೂಜೆಗೆ ಅನುಮತಿ ಕೊಡಿ ಅಂತ ಹೇಳಿ ಕಳೆದ ತಿಂಗಳು ಅರ್ಜಿ ಹಾಕಿದಾಗ ಆ ಅರ್ಜಿಯನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಸ್ವೀಕರಿಸದೆ ಅಪಮಾನ ಮಾಡಿದೆ. ಆಮೇಲೆ ಅವರನ್ನು ಪ್ರಶ್ನೆ ಮಾಡಿದರೆ ಜಿಲ್ಲಾಧಿಕಾರಿಗಳು ಇಂಥ ಅರ್ಜಿ ತಗೊಳ್ಬಾರ್ದು ಅಂತ ಕಟ್ಟಪ್ಪಣೆ ಹೊರಡಿಸಿದ್ದಾರೆ ಅಂತ ಅಲ್ಲಿಯ ಇನ್ವಾರ್ಡ್ ಸೆಕ್ಷನ್ನ ಆಫೀಸರ್ ಹೇಳ್ತಾರೆ. ಹೀಗಾಗಿ ನಾವು ಹೊರಗಡೆ ಬಂದು ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಅಲ್ಲಿ ಅರ್ಜಿಯನ್ನು ಹಾಕಿದ್ವಿ. ಒಂದು ತಿಂಗಳು ಕಳೆದರೂ ಕೂಡ ಅಲ್ಲಿಯ ಜಿಲ್ಲಾಧಿಕಾರಿಗಳಿಂದ ಯಾವುದೇ ಹಿಂಬರ ಬಂದಿಲ್ಲ. ಸಂಪೂರ್ಣವಾಗಿ ನಮ್ಮ ಮನವಿಯನ್ನು ತಿರಸ್ಕಾರ ಮಾಡಿದ್ದಕ್ಕಾಗಿ ಮತ್ತೆ ಹಿರೇಮಠ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹೈಕೋರ್ಟ್ಗೆ ಪೆಟಿಷನ್ ಹಾಕಿದ್ದೀವಿ. ಇವತ್ತು ಅಂತಿಮ ಆದೇಶ ಹೊರಬರುವುದಿದೆ. 100ಕ್ಕೆ 100 ಕಳೆದ 3 ವರ್ಷಗಳ ಹಿಂದೆ ಹೇಗೆ ಆದೇಶ ಬಂದಿತ್ತು ಅದೇ ಮಾದರಿಯಲ್ಲಿ ನಮಗೆ 15 ಜನರಿಗೆ ಪೂಜೆಗೆ ಅವಕಾಶ ಕೊಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ನಾವು ಫೆಬ್ರವರಿ 15ನೇ ತಾರೀಕು ರಾಘವ ಚೈತನ್ಯ ಶಿವಲಿಂಗಕ್ಕೆ ಪೂಜೆ ಮಾಡಲಿಕ್ಕೆ ನಾವು ತೆರಳೋರಿದ್ದೀವಿ ಅಂತ ಹೇಳೋದ್ರ ಜೊತೆಗೆ ಅಲ್ಲಿ ಶಿವಲಿಂಗಕ್ಕೆ ಸುಮಾರು 400 ವರ್ಷಗಳಿಂದ ಪೂಜೆ ಮಾಡ್ತಾ ಬಂದಿದ್ದಾರೆ ಜೋಶಿ ಮನೆತನದವರು. ಯಾವಾಗ ವಕ್ಫ್ ಬೋರ್ಡ್ ಆದೇಶ ನನ್ನ ವಿರುದ್ಧ ಆಯಿತು, ಅಲ್ಲಿ ಯಾವ ಕಾರಣಕ್ಕೂ ಕೂಡ ಅಲ್ಲಿ ಪೂಜೆ ನಡಿಬಾರ್ದು, ಲಿಂಗ ಇಲ್ಲ ಅನ್ನುವಂಥ ಆದೇಶ ಆಗಿಲ್ಲ. ಆದರೆ ನನಗೆ ಮಾತ್ರ ಪೂಜೆಗೆ ನಿರ್ಬಂಧ ವಿಧಿಸಿ ಆದೇಶ ವಿಧಿಸಿದ್ದು ತಪ್ಪಾಗಿ ಅರ್ಥಿಸ್ಕೊಂಡಂತಹ ಅಲ್ಲಿಯ ಲಾಡ್ಲೆ ಮಶಾಕ್ ಕಮಿಟಿಯವರು ಆ ಲಿಂಗವನ್ನು ಸಂಪೂರ್ಣವಾಗಿ ತಮ್ಮ ಮಜಾರನ ವಸ್ತ್ರದಿಂದ ಮುಚ್ಚಾಕಿದ್ದಾರೆ. 1.5 ವರ್ಷ ಆಯಿತು, ಜೋಶಿ ಮನೆತನದವರಿಗೆ ಪೂಜೆ ಮಾಡಲಿಕ್ಕೆ ಅಲ್ಲಿ ಅವಕಾಶ ಕೊಡ್ತಾ ಇಲ್ಲ. ಇದನ್ನು ಖಂಡಿಸಿ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿ, DGP ಕರ್ನಾಟಕಕ್ಕೆ ನಾವು ದೂರನ್ನು ಕೊಟ್ಟರೂ ಕೂಡ ಇಲ್ಲಿಯವರೆಗೆ ಯಾವುದೇ ಆಕ್ಷನ್ ಆಗಿಲ್ಲ. ಇದರ ಕಾರಣ ಏನು ಅಂತ ಕೇಳಿದರೆ ಜಿಲ್ಲಾಡಳಿತ ಸರ್ಕಾರ ಮುಸ್ಲಿಂ ತುಷ್ಟೀಕರಣ ಮಾಡ್ತಾ ಇದೆ. ಒಂದು ಕೋಮಿನ ಪರವಾಗಿ ಇಲ್ಲಿಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಬೆನ್ನಿಗೆ ನಿಂತ್ಕೊಂಡು ಹಿಂದೂಗಳಿಗೆ ಅನ್ಯಾಯ ಮಾಡ್ತಾ ಇದೆ. ಇದು ಯಾವ ಕಾರಣಕ್ಕೂ ಕೂಡ ನಾವು ಸಹಿಸೋಂಗಿಲ್ಲ. ಫೆಬ್ರವರಿ 15ಕ್ಕೆ ನಾವು ಪೂಜೆಗೆ ಹೋಗಿ ಪೂಜೆ ಮಾಡಿಯೇ ತೀರ್ತೀವಿ ಅನ್ನುವಂತಹ ಒಂದು ವಿಷಯವನ್ನು ತಮ್ಮ ಎದುರುಗಡೆ ನಾನು ಇಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಅಚಾತುರ್ಯ ಘಟನೆಗಳು, ಅಹಿತಕರ ಘಟನೆಗಳು ನಡಿಬಾರ್ದು ಅಂತ ಹೇಳಿ 2021ರಿಂದ ಜಿಲ್ಲಾಡಳಿತ.